ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪೂರ್ಣಿಮಾ. ಆ, ಕಳೆದ ಭಾಗದಲ್ಲಿ ಒಂದು ನೂರು ನೂರೈವತ್ತು ಪ್ರಶ್ನೆಗೆ ಆನ್ಸರ್ ಮಾಡಿದ್ದೆ. ಇನ್ನೂ ಒಂದು ಆರುನೂರು ಏಳ್ನೂರು ಪ್ರಶ್ನೆ ಇತ್ತು. ಎಲ್ಲ ರಿಪೀಟ್ ಆಗಿರೋದ್ರಿಂದ ಆ, ಅಷ್ಟು ಪ್ರಶ್ನೆಗಳನ್ನು ಫಿಲ್ಟರ್ ಮಾಡಿ ಇನ್ನೊಂದು ಐವತ್ತು ಪ್ರಶ್ನೆಗೆ ರಿಡ್ಯೂಸ್ ಮಾಡಿ ತೊಗೊಂಡು ಬಂದಿದ್ದೀನಿ. ಪಾರ್ಟ್ ಟೂನಲ್ಲಿ ನಿಮ್ಮ ಎಲ್ಲ ಕಂಪ್ಲೀಟ್ ಪ್ರಶ್ನೆಗಳಿಗೂ ಆನ್ಸರ್ ಮಾಡುವ, ಯಾಕಂದರೆ ಸ್ವಲ್ಪ ಖಾರವಾದ ಪ್ರಶ್ನೆಗಳಿದೆ ಈ ಬಾರಿ. ಆ, ತಡ ಮಾಡದೆ ಫಸ್ಟ್ ಕ್ವೆಶನ್ಸಿಗೆ ಹೋಗ್ಬಿಡೋಣ. ನಿಮ್ಮ ಮಾತುಗಾರಿಕೆ ಮತ್ತು ಮೂಗು ಚೆನ್ನಾಗಿದೆ. ಓಕೆ, ನನ್ನ ಮೂಗು ಚೆನ್ನಾಗಿದೆ ಅಂತ ಒಂದು ಕಾಂಪ್ಲಿಮೆಂಟ್ ಕೊಟ್ಟಂತಹ ಮೊದಲ ವ್ಯಕ್ತಿ ಬಹುಶಃ ಇವರೇ ಇರಬೇಕು. Thank you so much ನೀವಾದರೂ ನನ್ನ ಮೂಗನ್ನು ಹೊಗಳಿದ್ದಕ್ಕೆ. ನೀವು ಏನೇನು ಓದಿದ್ದೀರಾ, ಯಾವ ಶಾಲೆಗಳಲ್ಲಿ ಓದಿದ್ದೀರಾ? ಹ್ಮ್, ನಾನು ಒನ್ ಟು ಟೆಂತ್ ಕಂಪ್ಲೀಟ್ಲಿ ಪಕ್ಕಾ ಲೋಕಲ್ ಕನ್ನಡ ಮೀಡಿಯಮ್ ಸರ್ಕಾರಿ ಶಾಲೆ ನಂದು. Then I completed my P U in Stone Building Girls P U College, Mandya. ನನ್ನ ಬಿ ಎಸ್ ಸಿ ಕಂಪ್ಲೀಟ್ ಆಗಿದ್ದು ಪಿ ಇ ಎಸ್ ಕಾಲೇಜ್, ಮಂಡ್ಯ. ನಾನು ಎಮ್ ಎಸ್ ಸಿ ಕಂಪ್ಲೀಟ್ ಆಗಿದ್ದು ಮೈಸೂರು University, Sir M V P G Centre. ನಾನು ಬಿ ಎಡ್ ಕಂಪ್ಲೀಟ್ ಮಾಡಿದ್ದು ಮ್, ನಮ್ಮ Arkeshwara College, A E T, ಅದು ಮಂಡ್ಯದಲ್ಲೇ. ಸೊ ಕ್ಲಿಯರ್ ಆಯಿತು ಅಂತ ಅಂದ್ಕೊತೀನಿ. ನಾನು ಎಮ್ ಎಡ್ ಯಾವುದೋ ಒಂದು ಯೂನಿವರ್ಸಿಟಿನಲ್ಲಿ, ಓಪನ್ ಯೂನಿವರ್ಸಿಟಿನಲ್ಲಿ ಮಾಡ್ತಾ ಇದ್ದೀನಿ ಇವಾಗ. ಈ ವರ್ಷ ಮುಗ್ದೋಗುತ್ತೆ M Ed. How you make time to reply all your comment section of every reel ಅಂತ. ಯಾರೋ ನಿಸ್ವಾರ್ಥವಾಗಿ ನಿಮಗೆ ಪ್ರೀತಿ ಕೊಡ್ತಿದ್ದಾರೆ ಅಂತಂದರೆ ಅದು ತಗೊಳ್ಳೋಕ್ಕೂ ಅರ್ಹತೆ ಇರಬೇಕು ಅಂತ ನಾನು ಭಾವಿಸ್ತೀನಿ. ಅವರು ಟೈಮ್ ಮಾಡಿಕೊಂಡು ಅಷ್ಟು ಪ್ರೀತಿಯಿಂದ ಮೆಸೇಜ್ ಮಾಡಬೇಕಾದ್ರೆ ಅಥವಾ ಕಮೆಂಟ್ ಮಾಡಬೇಕಾದ್ರೆ ಅಷ್ಟೇ ಪ್ರೀತಿಯಿಂದ ನಾನು ರಿಪ್ಲೈ ಮಾಡಬೇಕಲ್ವಾ? ಅವ್ರು ಮಾಡೋ ಕಮೆಂಟ್ಗಳು ನನಗೂ ಒಂದೊಂದು ಖುಷಿ ಆಗುತ್ತೆ. ಆ ಖುಷಿನ ನಾನು ವ್ಯಕ್ತಪಡಿಸ್ತೀನಿ ಅಷ್ಟೇ. ಹಾಗಾಗಿ ಏನು ತಲೆ ಹೋಗೋಂಥದ್ದು ಏನೂ ಇರಲ್ಲ. ಯಾವ ಮನುಷ್ಯನೂ ಅಂಥ ಬ್ಯುಸಿ ಇರಲ್ಲ. ಫ್ರೀ ಟೈಮ್ ಇದ್ದಾಗ ಬೇರೆ ಏನೇನೋ ನೋಡೋ ಬದಲು ನಾನು ಕಮೆಂಟ್ ಬಾಕ್ಸ್ನ ಚೆಕ್ ಮಾಡಿ ನನ್ನನ್ನು ಪ್ರೀತಿಸೋರ ಜೊತೆ ಎಂಗೇಜ್ ಆಗೋದು ನನಗೆ ಖುಷಿ ಕೊಡೋಂತಹ ವಿಷಯ. ಬೇರೆ ರೀಲ್ಸ್ ನೋಡೋ ಬದಲು ನಾನು ನನ್ನ ಕಮೆಂಟ್ ಬಾಕ್ಸಿಗೆ ನೋಡಿ ಅದರ ಕಮೆಂಟ್ಗೆ ರಿಪ್ಲೈ ಮಾಡ್ತೀನಿ ಅಷ್ಟೇ. ಅದು ನಂಗೆ ಖುಷಿ ಕೊಡುತ್ತೆ, ಯಾಕಂದರೆ ಅಷ್ಟು ಟೈಮ್ ತೊಗೊಂಡು ನೀವೆಲ್ಲ ನನಗೆ ಕಮೆಂಟ್ ಮಾಡಿರ್ತೀರಲ್ಲ, ಅದಕ್ಕಾಗಿ. ಏನು ಮಾಡ್ರನ್ ಸಾರಿ, ನಿಮ್ಮ ಹಾಗೆ ಗಂಡನೂ ಸಹ ಪುಸ್ತಕ ಪ್ರೇಮಿನ ಅಂತ ಕೇಳಿದ. ಅದರ ಗಂಧ ಗಾಳಿನೂ ನನ್ನ ಗಂಡನಿಗೆ ಗೊತ್ತಿಲ್ಲ. ನಾನೇನಾದರೂ ಒಂದು ನಾಲ್ಕು ಕತೆ ಓದಿ ಹಿಂಗೆ ಅಂತ ಹೇಳಿದ್ರೆ ಹ್ಞೂ ಹ್ಞೂ ಅಂತ ಹೇಳಿ ತಲೆ ಆಡಿಸ್ತಾನಷ್ಟೇ, ಆಡಿಸ್ತಾರಷ್ಟೇ. ಅಥವಾ ನಾನು ಯಾವುದೋ ಒಂದು ಹಿಂಗೆ ಓದಿದೆ, ಈ ಥರ ಚೆನ್ನಾಗಿತ್ತು ಅಂತಂದರೆ ಅವ್ರ ಆ್ಯಂಗಲಲ್ಲಿ ಅದಕ್ಕೆ ಒಂದು ಏನು ಹೇಳ್ತಾರೆ ಪ್ರಾಕ್ಟಿಕಲ್ ಲಾಜಿಕಲ್ ಇದು ಕೊಟ್ಟು ಮಾತಾಡ್ತಾರೆ. ಅದು ಬಿಟ್ಟರೆ ಆ ಮಾರಾಯ ಯಾವ ಪುಸ್ತಕನೂ ಓದೋರೆಲ್ಲ. ನಾನು ಓದಿದಾಗ ಕೇಳ್ತಾರೆ ಯಾರು ಯಾವುದಿದು ಏನು ಎತ್ತ ಏನಿತ್ತು ಅಂತ ಹೇಳಿ. ಅಷ್ಟು ಕ್ಯೂರಿಯಾಸಿಟಿ ಇದೆ ಅವರಿಗೆ.
ನೀವು ಏಕೆ ಮೂಗು ಚುಚ್ಚಿಸಿಲ್ಲ ಅಂತ. ನನಗೆ ಅನಿಸಿಲ್ಲ ಇಲ್ಲಿ ತನಕ ನಾನು ಮೂಗು ಚುಚ್ಕೋಬೇಕು ಅಂತ, ಅಥವಾ ಮೂಗು ಚುಚ್ಕೊಂಡ್ರೆ ನಾನು ಚೆನ್ನಾಗಿ ಕಾಣಲ್ಲ ಅಂತ ನನಗನ್ಸಿತ್ತು. ನಮ್ಮ ಮನೇಲೂ ಯಾರಿಗೂ ಅನಿಸಿಲ್ಲ. ನನ್ನ ಗಂಡನೂ ಹೇಳಿದರು, ನೀನು ಮೂಗು ಚುಚ್ಕೊಂಡ್ರೆ ಚೆನ್ನಾಗಿ ಕಾಣಲ್ಲ, ಚುಚ್ಕೊಂಡ್ಬೇಡ ಅಂತ. ನಮ್ಮ ಅತ್ತೆ ಮಾವನೂ ನನ್ನ ಮದುವೆ ದಿನ ದಾರೆ ಏನು ತಾಳಿ ಕಟ್ಟುವಾಗಲೂ ಅವ್ರು ಕೇಳಲಿಲ್ಲ, ಇದೆಲ್ಲ ಸಂಪ್ರದಾಯ ಅಲ್ವಾ, ಮೂಗು ಚುಚ್ಚಿಲ್ಲ ಅಂದರೆ ಹಸೆ ಮಣೆ ಮೇಲೆ ಕೂರ್ಸಲ್ಲ ಅಂತ ಏನೂ ಹೇಳಿಲ್ಲ. ನಮ್ಮ ಅತ್ತೆ ಮಾವ ತುಂಬ ಅಂಡರ್ಸ್ಟ್ಯಾಂಡಿಂಗ್, ಅವರು ಏನು ಜಾಸ್ತಿ ಸಂಪ್ರದಾಯಗಳಿಗೆ ಕಟ್ಟು ಬಿದ್ದವರೆಲ್ಲ. ಅವರು ಕೇಳಲಿಲ್ಲ ಯಾಕೆ ಮೂಗು ಚುಚ್ಕೊಂಡಿಲ್ಲ ಅಂತ. ನನ್ನ ತವ್ರ ಮನೆಯವರು ಕೇಳಲಿಲ್ಲ ಮೂಗು ಚುಚ್ಕೋಬೇಕು ಮದುವೆಗೆ ಮುಂಚೆ ಅಂತ. ನನಗೂ ಇಷ್ಟ ಇರಲಿಲ್ಲ, ನನ್ನ ಗಂಡನಿಗೂ ಇಷ್ಟ ಇರಲಿಲ್ಲ. ಎಲ್ಲ ಗ್ರಹಗಳು ಒಂದನ್ನೇ ಬಯಸ್ತಾ ಇತ್ತು, ಹಾಗಾಗಿ ನಾನು ಮೂಗು ಚುಚ್ಕೊಂಡಿಲ್ಲ. ಚುಚ್ಕೋಬೇಕು ಅಂತಲೂ ನಂಗೆ ಯಾವತ್ತೂ ಅನಿಸಿಲ್ಲ. ನನ್ನ ಗಂಡ ಸ್ಟ್ರಿಕ್ಟಾಗಿ ಹೇಳ್ಬಿಟ್ಟಿದ್ದಾರೆ ಚುಚ್ಕೋಬಾರ್ದು ಅಂತ. ನೆಕ್ಸ್ಟು ನಿಮ್ಮ ಫ್ಯಾಮಿಲಿ ಫೋಟೋ ಅಂತ ಕೇಳಿದ್ದಾರೆ. ಇದಕ್ಕೆ ಸ್ವಲ್ಪ ಸೀರಿಯಸ್ ಆಗಿ ಆನ್ಸರ್ ಮಾಡಬೇಕು. ನಾನು ವ್ಲಾಗ್ಸ್ ಮಾ ವ್ಲಾಗ್ಸ್ ಮಾಡ್ತಾಯಿಲ್ಲ. ಫಸ್ಟ್ ಏನೋ ಒಂದು ಮೆಸೇಜ್ ಕೊಡಬೇಕು, ಒಬ್ಬರು ಮೇ ಒಬ್ಬರು ಟೀಚರ್ ಆಗಿ ಅಥವಾ ಒಂದು ಸ್ಕೂಲಿನ ಪ್ರಿನ್ಸಿಪಲ್ ಆಗಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಮಾಜಕ್ಕೆ ಒಳ್ಳೆ ಒಳ್ಳೆ ಸಂದೇಶ ಕೊಡಬೇಕು ಅಂತ ಅನ್ನೋದು ಮಾತ್ರ ನನ್ನ ಧ್ಯೇಯ. ಹಾಗಾಗಿ ನಾನು ನನ್ನ ಪರ್ಸ್ನಲ್ ಲೈಫನ್ನು ಕಂಪ್ಲೀಟಾಗಿ ಪ್ರೈವೇಟಾಗಿ ಇಡೋಕೆ ಇಷ್ಟಪಡ್ತೀನಿ. ಯಾವಾಗಾದರೂ ಒಕೇಶನ್ ಬಂದಾಗ ಖಂಡಿತ ಅಪ್ಲೋಡ್ ಮಾಡ್ತೀನಿ. ಬಟ್ ಅದು ಪರ್ಸ್ನಲ್ ವ್ಲಾಗ್ ಅಲ್ಲದೆ ಇರೋದ್ರಿಂದ ನನ್ನ ಪರ್ಸ್ನಲ್ ಫೋಟೋ ಶೇರ್ ಮಾಡ್ಕೊಳ್ಳೋಕೆ ನನಗೂ ಇಷ್ಟ ಇಲ್ಲ, ಹಾಗಾಗಿ ಹಾಕಿಲ್ಲ, ಸಾರಿ. ಹೊಸ ಓದುಗರಿಗೆ ಒಳ್ಳೆ ಪುಸ್ತಕ. ಇತ್ತೀಚೆಗೆ ಹೊಸ ಬರಹಗಾರರು ಜಾಸ್ತಿ ಆಗಿದ್ದಾರೆ. ಇತ್ತೀಚಿನ ಎಷ್ಟೋ ರೀಲ್ಗಳಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಟ್ವಿಟರಲ್ಲಿ ಎಲ್ಲ ಕಡೆ ನಿಮಗೆ ನಾನು ಸಜೆಸ್ಟ್ ಮಾಡಿದ್ದೀನಿ ತುಂಬ ಪುಸ್ತಕಗಳನ್ನು. ಬಟ್ ಯಾ, ಅದೊಂದು ಹೊಸ ಓದುಗರಿಗೆ ಅಂತ ಹೇಳಿ ಇನ್ನೊಂದು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓದೋ ಹವ್ಯಾಸ ಹೆಚ್ಚಾಗೋಕೆ ಸ್ಫೂರ್ತಿ ಯಾರು ಅಂತ ಹೇಳಿ, ಫಸ್ಟ್ ಥಿಂಗ್ ಅಪ್ಪ ಅಮ್ಮನೇ. ಅವರು ಓದ್ತಾ ಇದ್ರು, ಅದರಿಂದ ನನಗೆ ಬಂತು. ಅದಾದಮೇಲೆ ಹೆಚ್ಚು ಓದಬೇಕಂತ ಅನಿಸಿದ್ದು ಶಾಲೆಯಲ್ಲಿದ್ದ ಲೈಬ್ರರಿ. ಆ ಪುಸ್ತಕಗಳೇ ಆಕರ್ಷಣೆ ತುಂಬ. ನನ್ನ ನನ್ನ ಪ್ರೈಮರಿ ಸ್ಕೂಲಲ್ಲಿ ಲೈಬ್ರರಿ ಇತ್ತು. ಫ್ರೀ ಇದ್ದಾಗೆಲ್ಲ ಹೋಗಿ ಬುಕ್ ಓದ್ತಾ ಇದ್ವಿ, ಅಥವಾ ವಾರಕ್ಕೊಂದು ಬುಕ್ಸ್ ಬುಕ್ಕನ್ನು ನಾವು ಮನೆಗೆ ತೊಗೊಂಡೋಗಿ ವಾರ ಆದಮೇಲೆ ಚೇಂಜ್ ಮಾಡ್ಬೋದಿತ್ತು. ಆ ಥರ ಅಭ್ಯಾಸಗಳು ಶಾಲೆಯಲ್ಲಿತ್ತು. ಅದರಿಂದ ಪುಸ್ತಕ ಓದೋ ಹವ್ಯಾಸ ಹೆಚ್ಚಾಯಿತು. ಹೋಗ್ತಾ ಹೋಗ್ತಾ ಪಿ ಯು ಸಿಯಲ್ಲಿ ಪಿ ಸಿ ಎಮ್ ಬಿ ಅಲ್ವಾ, ಸ್ವಲ್ಪ ಪ್ರೆಷರ್ ಇತ್ತು, ಬುಕ್ಸ್ ಓದೋದು ಕಡಿಮೆ, ಬೇರೆ ಬುಕ್ಸ್ಗಳು ಕರಿಕ್ಯುಲಮ್ ಮಾತ್ರ ಓದ್ತಾ ಇದೆ. ಬಟ್ ಬಿ ಎಸ್ ಸಿಗೆ ಬಂದಾಗ ನನ್ನನ್ನು ಇನ್ನೂ ಜಾಸ್ತಿ ಎಫೆಕ್ಟ್ ಮಾಡಿದ್ದು ನಮ್ಮ ವೀರೇಶ್ ಸರು, ಕನ್ನಡ ನಮ್ಮ ಕನ್ನಡ ಲೆಕ್ಚರರ್ ಅವರು ವೀರೇಶ್ ಅಂತ ಹೇಳಿ. ಇವತ್ತಿಗೂ ಪಿ ಎಸ್ ಕಾಲೇಜ್ಗೆ ಹೋದರೆ ಸಿಗ್ತಾರೆ ನಿಮಗೆ ಅವರು, ಪಿ ಎಸ್ ಕಾಲೇಜಲ್ಲಿ ಇರ್ತಾರೆ. ಅವರು ನನಗೆ ತುಂಬ ಇನ್ಸ್ಪೈರ್ ಆಗಿದ್ದು. ತುಂಬ ಪುಸ್ತಕ ಕೊಡೋರು, ವಾರಕ್ಕೊಂದು ಪುಸ್ತಕ ಕೊಡೋರು. ಮಲೆಗಳಲ್ಲಿ ಮದುಮಗಳು, ಕಾನೂರು ಹೆಗ್ಗಡತಿ ಎರಡನ್ನೂ ನಾನು ಅವರಿಂದನೇ ತೆಗೆದು ಓದಿದ್ದು. ಹಾಗೆ ಅವರು ನನಗೆ ತುಂಬ ಇನ್ಸ್ಪೈರ್ ಮಾಡಿದರು. ಬುಕ್ಸ್ ಜೊತೆ ಚೆನ್ನಾಗಿ ಸಮಯ ಕಳಿಬೇಕು ಅಂದರೆ ಏನು ಮಾಡಬೇಕು? ಫಸ್ಟು ನೀವು ನೀವು ಅಂದ್ಕೊಳ್ಬೇಕು, ನಾವು ಪುಸ್ತಕ ಓದಬೇಕು ಅಂತ ಮೆಂಟಲಿ ಫಿಕ್ಸ್ ಆಗಬೇಕು. ನೀವು ಪುಸ್ತಕದಲ್ಲಿ ಏನೋ ತಿಳ್ಕೊಳ್ಬೇಕು ಅಂತ, ಪುಸ್ತಕ ಓದಬೇಕು ಅಂತ ಯಾರೊಬ್ಬರು ಇನ್ಫ್ಲೂಯೆನ್ಸ್ ಮಾಡ್ತಿದ್ದಾರೆ ಅಂತ ಪುಸ್ತಕ ಓದೋಕ್ಕೆ ಶುರು ಮಾಡಬೇಡಿ. ನಿಮಗೆ ಯಾವ ಜಾನರ್ ಆಫ್ ಬುಕ್ ಇಷ್ಟ ಆಗುತ್ತೆ? ನಾವೆಲ್ಸ್ ಇಷ್ಟನಾ, ಕವಿತೆಗಳಿಷ್ಟನಾ, ಅಥವಾ ಪತ್ತೆದಾರಿ ಕಾದಂಬರಿಗಳಿಷ್ಟನಾ, ಅಥವಾ ಸೈಂಟಿಫಿಕಲ್ ಅಥವಾ ಏನು ಹೇಳ್ಬೋದು ವೈಜ್ಞಾನಿಕವಾದಂತಹ ಪ್ರಬಂಧಗಳಿಷ್ಟ ಆಗುತ್ತಾ, ಅಥವಾ ನೀವು ಏನು ಅಂದರೆ ಯಾವ ಜಾನರ್ ಆಫ್ ಬುಕ್ಕು ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳಿ.
ಒಂದು ಸ್ವಲ್ಪ ಅದನ್ನು ನೋಟ್ ಮಾಡಿ ಇಟ್ಕೊಳ್ಳಿ. ಆ ಆ ಬೇಸಿಸ್ ಮೇಲೆ ನೀವು ಪುಸ್ತಕ ಓದೋಕೆ ಶುರು ಮಾಡಿ. ನನ್ನನ್ನು ಕೇಳೋದಾದರೆ ನಿಮ್ಗೆ ಸಿಕ್ಕಂತಹ ಸಣ್ಣ ಚೀಟಿಗಳನ್ನು ಬಿಡಬೇಡಿ. ನಿಮ್ಮ ಪುಸ್ತಕದ ಹುಚ್ಚು ಅಥವಾ ಓದುವಿಕೆ ಜಾಸ್ತಿ ಆಗಬೇಕಂದ್ರೆ ಒಂದು ಸಣ್ಣ ಸಣ್ಣ ಚೀಟಿ ಸಿಕ್ಕಿದ್ರು, ನ್ಯೂಸ್ ಪೇಪರ್ ಪೀಸ್ ಸಿಕ್ಕಿದ್ರು ಬಿಡಬೇಡಿ. ನಾನಂತೂ ನನ್ನ ಕೈಗೆ ಒಂದು ಪಾಂಪ್ಲೆಟ್ ಸಿಕ್ಕಿದ್ರು ಬಿಡಲ್ಲ, ಆ ಪಾಂಪ್ಲೆಟ್ನು ಕಂಪ್ಲೀಟಾಗಿ ಓದ್ತೀನಿ. ಬಟ್ ನಾನು ನನ್ನ ಸಜೆಷನ್ ಅದು, ಚಿಕ್ಕ ಚಿಕ್ಕ ಪುಸ್ತಕಗಳು ಅಥವಾ ಈ ನ್ಯೂಸ್ ಪೇಪರಲ್ಲಿ ಬರುವಂತಹ ವಾರಾಂತ್ಯದಲ್ಲಿ ಬರೋ ಸಣ್ಣ ಸಣ್ಣ ಕತೆಗಳು ಹಂಗೆ ಶುರು ಮಾಡಿ, ಅದೇ ಅಭ್ಯಾಸ ಆಗುತ್ತೆ. ನಿಮ್ಮ ಸೌಂದರ್ಯದ ಗುಟ್ಟೇನು ಅಂತ. ನಾನು ಅಷ್ಟೊಂದು ಸುಂದರವಾಗಿದ್ದೀನ? Thank you. ಇಲ್ಲ, ನಾನು ಇಲ್ಲಿ ತನಕ ಮುಖಕ್ಕೆ ಯಾವ ಏನು ಸರ್ಕಸನ್ನು ಮಾಡೋಕ್ಕೆ ಹೋಗಿಲ್ಲ ಇಲ್ಲಿ ತನಕ. ಬೆಳಿಗ್ಗೆ ಒಂದ್ಸಲಿ, ರಾತ್ರಿ ಒಂದ್ಸಲ ಮುಖ ತೊಳಿತೀನಿ, ಹಣೆಗಿಡ್ತೀನಿ ಅಷ್ಟೇ. ನೀವು ಈಗ ನೋಡಿದ್ರು ನನ್ನ ಮುಖದಲ್ಲಿ ನಿಮ್ಗೆ ಯಾವ ಕ್ರೀಮು ಪೌಡ್ರು ಕಾಣಲ್ಲ. ನನಗೆ ಪೌಡ್ರಿನ ಅಲರ್ಜಿ, ಪೌಡ್ರ್ ಹಾಕಿದ್ರೆ ನಂಗೆ ಶೀನ್ ಜಾಸ್ತಿ ಆಗುತ್ತೆ. ನಂದು ಆಲ್ರೆಡಿ ಆಯಿಲಿ ಸ್ಕಿನ್ ಇರೋದ್ರಿಂದ ನಂದು ಎಣ್ಣೆ ಮುಖ, ಅದರಿಂದ ನಾನು ಕ್ರೀಮನ್ನು ಬಳಸೋದಿಲ್ಲ. ಹಾಗಾಗಿ ಹಾಗೆ ಬಿಟ್ಬಿಟ್ರೆ ನಿಮ್ಮ ಚರ್ಮನ ಹೆಂಗಿರುತ್ತೋ ಹಾಗೆ ಬಿಟ್ಬಿಟ್ರೆ ನೀವು ಇನ್ನೂ ಸುಂದರವಾಗಿ ಕಾಣಿಸ್ತೀರ. ಏನು ಸರ್ಕಸ್ ಮಾಡಬಾರ್ದು ಮುಖಕ್ಕೆ. ನೀವು ಓದಿರೋ ಪುಸ್ತಕದ ಬಗ್ಗೆ ಟಿಪ್ಪಣಿ ಬರೀತೀರಾ ಅಂತ. ಹೌದು, ನಾನು ಯಾವುದಾದ್ರೂ ಪುಸ್ತಕ ಓದಿ ಮುಗಿಸಿದ್ರೆ ಅದ್ರ ಬಗ್ಗೆ ನಂಗೆ ಏನು ಅನಿಸ್ತು ಅನ್ನೋದನ್ನ ನಾನು ಒಂದು ಕಡೆ ಬರೆದಿಡ್ತೀನಿ. ಮುಂಚೆ ಬರೆದಿಡ್ತಾ ಇದ್ದೆ, ಇವಾಗ ಬರೆದಿಟ್ಟು ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ರೀಲ್ಸ್ಗಳಲ್ಲಿ, ಟ್ವಿಟರಲ್ಲಿ ಹಂಚ್ಕೊತೀನಿ. ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ನ ಮತ್ತೆ ಯಾರೋ ಫೇಸ್ಬುಕ್ಕಲ್ಲಿ ಹಾಕ್ತಾರೆ. ನಾನು ಫೇಸ್ಬುಕ್ಕಲ್ಲಿಲ್ಲ, ಅಕೌಂಟ್ ಇಲ್ಲ. ನೋಡೋಣ, ಅದೇ ಒಂದು ಪೇಜ್ ಕ್ರಿಯೇಟ್ ಮಾಡುವ. ನಿಮ್ಮ ಭಾಷೆ ಉಚ್ಚಾರಣೆ ತುಂಬ ಚೆನ್ನಾಗಿದೆ ಅಂತ. ಹೌದು, ನನಗೆ ಯಾವ ಪದವನ್ನು ಯಾವ ಒತ್ತಕ್ಷರವನ್ನು ಎಷ್ಟು ಮಾತಾಡಬೇಕು ಅಂತನೂ ಒಂದು ಸಣ್ಣ ನಾಲೆಡ್ಜ್ ಇದೆ ಕನ್ನಡದಲ್ಲಿ, ನನ್ನ ಕನ್ನಡತಿ ಆದ್ದರಿಂದ. ಹಾಗಾಗಿ ತಪ್ಪಿಲ್ಲದೆ ಮಾತಾಡೋಕ್ಕೆ ನಾನು ತುಂಬ ಕಾನ್ಷಿಯಸ್ ಆಗಿ ಮಾತಾಡೋಕೆ ಟ್ರೈ ಮಾಡ್ತೀನಿ. ಇದು ಆ್ಯಕ್ಚುಲಿ ನಾನೇನು ಮಾತಾಡ್ತಿದ್ದೀನೋ ಇದು ನನ್ನ ಭಾಷಾ ವೈಖರಿ ಅಥವಾ ಇಂಟೋನೇಷನ್ ಅಂತ ಹಿಂಗಿರೋಲ್ಲ, ಪಕ್ಕಾ ಲೋಕಲ್ ಮಂಡ್ಯ ಲ್ಯಾಂಗ್ವೇಜ್. ನಾನು ನನ್ನ ಸ್ನೇಹಿತರೊಟ್ಟಿಗೆ, ಸಂಬಂಧಿಕರೊಟ್ಟಿಗೆ ಇದ್ದಾಗ ಇದು ಯಾಕೆ ಅಂತಂದರೆ ಇದೆಲ್ಲ ಪ್ರಾಂತ್ಯದ ಇವರಿಗೂ ಕನ್ನಡಿಗರಿಗೂ ಅರ್ಥ ಆಗಬೇಕು ಅಂತ ಹೇಳಿ ನಾನು ಗ್ರಾಂಥಿಕ ಕನ್ನಡದಲ್ಲಿ ಮಾತಾಡ್ತೀನಿ. ಹಾಗಾಗಿ ಸ್ವಲ್ಪ ಕಾನ್ಷಿಯಸ್ ಆಗಿ ಮಾತಾಡ್ತೀನಿ, ಭಾಷಾ ಉಚ್ಚಾರಣೆ ಸ್ವಲ್ಪ ಮೇಂಟೈನ್ ಮಾಡ್ತೀನಿ. ನಿಮ್ಮದು ಸ್ವಂತ ಶಾಲೆನಾ ಅಂತ. ಅದು ನಂದು ಇವಾಗ ಸ್ವಂತದ್ದೇ ಶಾಲೆ ಆಗಿಬಿಟ್ಟಿದೆ. I am a principal of the school. ಅವರು ನನ್ನನ್ನು ನಂಬಿ ಇಡೀ ಶಾಲೆಯನ್ನು ನನಗೆ ಬಿಟ್ಕೊಟ್ಟಿರೋದ್ರಿಂದ ನಿಭಾಯಿಸೋಕೆ ಇವಾಗ ನನ್ನದೇ ಸ್ವಂತ ಶಾಲೆ ಅದು. I agree, ಅದು ಅಲ್ಲೇ ಅನ್ನ ತಿಂತಾ ಇದ್ವಿ, ಅಲ್ಲಿಂದನೇ ಸಂಬಳ ಪಡಿತಿದ್ದೀವಿ ಅಂತ ಅನ್ನೋವಾಗ ನೀವು ವೃತ್ತಿ ಮಾಡುವಂತಹ ಕ್ಷೇತ್ರವನ್ನು ನಿಮ್ಮದೇ ಅಂತ ಅಂದ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಹೌದು, ಅದು ನನ್ನ ಸ್ವಂತ ಶಾಲೆ. ಹಸನ್ಮುಖಿಯಾಗಿರಲು ಕಾರಣ ಅಂತ. ನಕ್ಕರೆ ಚೆನ್ನಾಗಿ ಕಾಣಿಸ್ತೀನಂತೆ, ಬೇರೆಯವ್ರಿಗೆ ಚೆನ್ನಾಗಿ ಕಾಣಿಸ್ಬೇಕಲ್ವ, ಅದಕ್ಕೆ ಯಾವಾಗಲೂ ನಗ್ತಾ ಇರ್ತೀನಿ.
ಅದ್ರ ಜೊತೆಗೆ ನಗೋಕ್ಕೆ ಖರ್ಚು ಮಾಡಬೇಕಾಗಿಲ್ಲ ಎಲ್ಲೂ. ನಾವು ನಕ್ಕರೆ ನಮ್ಮನ್ನು ನೋಡಿ ಇನ್ನೂ ಇಬ್ಬರು ನಗ್ತಾರೆ, ಇನ್ನೂ ಒಂದು ನಾಲ್ಕು ಜನ ಖುಷಿಯಾಗಿರ್ತಾರೆ ಅಂದರೆ ನಗುವ. ಯಾಕಂದರೆ ನಾನು ನಕ್ಕರಷ್ಟೇ ನನ್ನ ಸಹೋದ್ಯೋಗಿಗಳು, ನನ್ನ ಟೀಚರ್ಸ್ ಎಲ್ಲ ಖುಷಿಯಾಗಿರೋದು. ನಾನು ಸ್ವಲ್ಪ ಟೆನ್ಸ್ಡ್ ಆಗಿಬಿಟ್ರೆ ಅವರು ಹಂಗೆ ಗಾಬರಿ ಬಿದ್ದೋಗ್ತಾರೆ, ಯಾಕೋ ಇವತ್ತು ಪ್ರಿನ್ಸಿಪಲ್ ಫುಲ್ ಟೆನ್ಷನಲ್ಲಿದ್ದಾರೆ, ಯಾರು ಬೈತಾರೋ ಏನೋ ಅಂತ ಹೇಳಿ. ಇಲ್ಲ, ನಾನು ಯಾರಿಗೂ ಬೈಯೋಲ್ಲ ಯೂಶ್ವಲಿ. ನಾನು ಸ್ವಲ್ಪ ಗಂಭೀರ ಆದರೆ ಆ ವಾತಾವರಣ ಹಂಗಾಗ್ಬಿಡುತ್ತೆ, ಶಾಲೆ ವಾತಾವರಣ. ಅದು ಹಂಗಾಗಬಾರ್ದು ಅಂತ ಹೇಳಿ ನಾನು ಯಾವಾಗಲೂ ನಗ್ತಾ ಇರ್ತೀನಿ. ನಾನು ಫುಲ್ ಸ್ಟ್ರಿಕ್ಟ್ ಆಗಿದ್ದರೆ ಅಥವಾ ನಾನು ಗಂಭೀರವಾಗಿದ್ದರೆ, ನನ್ನ ಮುಖದಲ್ಲಿ ನಗು ಕಾಣಿಲ್ಲ ಅಂದರೆ ಮಕ್ಕಳೆಲ್ಲ ಹಾಗೆ ಗಾಬರಿ ಆಗ್ಬಿಡ್ತಾರೆ, ಓ ಪ್ರಿನ್ಸಿಪಲ್ ಇವತ್ತು ಗಾಬರಿ ಆಗಿದ್ದಾರೆ ಅಥವಾ ಸ್ವಲ್ಪ ಸಿಟ್ಟಲ್ಲಿದ್ದಾರೆ ಅಂತ ಹೇಳಿ. ನನ್ನ ಮಕ್ಕಳ ಮುಖದಲ್ಲೂ ಸಂತೋಷ ನೋಡಬೇಕು ಅಂದರೆ ನಾನು ನಗಬೇಕು, ನನ್ನ ಸಹೋದ್ಯೋಗಿಗಳ ಮುಖದಲ್ಲೂ ಸಂತೋಷ ನೋಡಬೇಕಂದ್ರೆ ನಾನು ನಗ್ತಾ ಇರಬೇಕು. ಫ್ಯಾಮಿಲಿ, ಈಗ ಮನೆಗೆ ಬಂದಿದ ತಕ್ಷಣ ಎಷ್ಟೇ ಸ್ಟ್ರೆಸ್ ಇದ್ದರು, ಎಷ್ಟೇ ಎಕ್ಸಾಸ್ಟ್ ಆಗಿದ್ರು, ಗಂಡನಿಗೆ ಬಂದಿದ ತಕ್ಷಣ ಸ್ಮೈಲ್ ಮುಖ ತೋರಿಸಿದ್ರೆ ಅವ್ರಿಗೂ ಖುಷಿಯಾಗಿರ್ತಾರೆ, ಇಲ್ಲ ಅವ್ರ ಮನಸ್ಸು ಸ್ವಲ್ಪ ಕೆಡುತ್ತೆ. ಹಾಗಾಗಿ ನಾನು ಹಸನ್ಮುಖಿಯಾಗಿರ್ತೀನಿ. ಚೈಲ್ಡ್ಹುಡ್ ಆ್ಯಂಡ್ ಪೇರೆಂಟಿಂಗ್. ನನ್ನ ಚೈಲ್ಡ್ಹುಡ್, ನಾನು ಹುಟ್ಟಾ ತರಲೇ ನಾನು ಸಖತ್ ಮಿಸ್ಚಿವಿಯಸ್ ಫೆಲೋ. ಎಷ್ಟು ಕಿತಾಪತಿಗಳು ಮಾಡಿದ್ದೀನೋ, ಎಷ್ಟು ಹೊಡ್ಸ್ಕೊಂಡಿದ್ದೀರೋ, ನನ್ನ ಮೈ ಕೈಯಲ್ಲಿರೋ ಗಾಯಗಳೆಲ್ಲ ನಮ್ಮ ಅಪ್ಪ ಅಮ್ಮ ಹೊಡೆದು ಬಡ್ದಿರೋದೆ ನನಗೆ. ಸಖತ್ ಸಖತ್ ತರಲೆ ನಾನು ಚಿಕ್ಕ ವಯಸ್ಸಿಂದ. ನಾನು you cannot even believe ನಾನು ಏನೇನು ಮಾಡಿದ್ದೀನಿ ಅಂತ ಹೇಳೋಕ್ಕೋದ್ರೆ, ಬಟ್ ಬೇಡ, ಅದು ತುಂಬ ಒಳ್ಳೆ ಸಾತ್ವಿ ಪೂರ್ಣಿಮನ್ನ ನೋಡ್ತಾ ಇದ್ದೀರಾ, ಹಿಂಗೆ ನೋಡಿ ಪಾಸ್ಟ್ ಬಿಟ್ಬಿಡೋಣ, ಯಾಕೆ ಅದೆಲ್ಲ. ಆವಾಗ ಸಣ್ಣ ವಯಸ್ಸಲ್ಲಿದ್ದಾಗ ಎಲ್ಲರೂ ಮಾಡಿರುವಂಥ ತರಲೆಗಳೇ. ಪೇರೆಂಟಿಂಗ್ ತುಂಬ ಸ್ಟ್ರಿಕ್ಟ್ ಪೇರೆಂಟಿಂಗ್ ನನಗೆ. ನಾನು ಆ್ಯಕ್ಚುಲಿ ಮದುವೆ ಆಗಿ ಗಂಡನ ಮನೆಗೆ ಬಂದಮೇಲೆ ಇಷ್ಟೊಂದು ಫ್ರೀಡಮ್ ಇರೋದು ನನಗೆ. ನನ್ನ ತವರು ಮನೆ ವೆರಿ ಸ್ಟ್ರಿಕ್ಟ್ ಮನೆ ಅದು. ಯಾವುದಕ್ಕೂ ಏನೇ ಮಾಡಬೇಕಂದ್ರೂ ಅದನ್ನು ಅಪ್ಪಂಗೋ ಅಮ್ಮನಿಗೋ ಅಥವಾ ಅಜ್ಜಿ ತಾತನಿಗೋ ಇನ್ಫಾರ್ಮ್ ಮಾಡೇ ಆ ಕೆಲಸ ಮಾಡಬೇಕಾಗಿತ್ತು. ಬಟ್ ಇವಾಗ ಗಂಡನ ಮನೇಲಿ ಒಂಥರ ಡಿಫ್ರೆ, ಎಲ್ಲರೂ ಅಪ್ಪನ ಮನೇಲಿ ಫ್ರೀಡಮ್ ಇದ್ದು ಗಂಡನ ಮನೆಗೆ ಕಷ್ಟ ಅಂತ ಅಂತಾರೆ. ನಂಗೆ ತೀರಾ ಉಲ್ಟಾ, ನಂಗೆ ಗಂಡನ ಮನೆಯಲ್ಲೇ ಅತಿ ಹೆಚ್ಚು ರಾಜ ಮರ್ಯಾದೆ ಸಿಗೋದು, ಪ್ರೀತಿ ಸಿಗೋದು. ಅಲ್ಲೂ ಪ್ರೀತಿಸಿದ್ರೆ ಇಲ್ಲಿ ಜಾಸ್ತಿ ಪ್ರೀತಿಸ್ತಾರೆ. ಹಾಡು ಯಾವುದು ನೀವು ಹಾಡು ಹಾಡಿ ಇರಬೇಕು ಇರುವಂತೆ ಅಂತ ಕೇಳಿದ್ದೀರಾ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. Thank you. Book ಬರಿತೀರಾ ಬರಿತಿದ್ದೀರಾ ಅಂತ ಕೇಳಿದ್ದೀರಾ. ಹೌದು, ನಾನು ಪುಸ್ತಕ ಬರಿತಾ ಇದ್ದೀನಿ, ಮುಗ್ದಿದೆ ಆಲ್ಮೋಸ್ಟು. ಬಹುಶಃ ಫೆಬ್ರವರಿಗೆ ರಿಲೀಸ್ ಆಗ್ಬೋದು. ಖಂಡಿತ ತಿಳಿಸ್ತೀನಿ ಎಲ್ಲರಿಗೂ ಏನು ಬುಕ್ ಬರಿತಾ ಇದ್ದೀನಿ, ಯಾವುದ್ರ ಬಗ್ಗೆ ಬರಿತಾ ಇದ್ದೀನಿ ಅಂತ. ಮೋಸ್ಟ್ ಆಫ್ ಆಲ್ ನೀವು ಏನೇನು ಕೇಳಿದ್ದೀರಾ ಎಷ್ಟು ದಿನ ಪ್ರಶ್ನೆ ಅದ್ರ ಬಗ್ಗೆನೇ ಬರ್ತಿದ್ದೀನಿ. ರಿವ್ಯೂ ಮಾಡ್ತೀನಿ ನಾನು ಒಂದು ಒಳ್ಳೆ ಟೈಮ್ ಬಂದಾಗ. ಫೆಬ್ಗೆಲ್ಲ ರಿಲೀಸ್ ಆಗಬಹುದು. ಹೌದು, ಬರೀತಾ ಇದ್ದೀನಿ.
How did you become principal ಅಂತೆ. ನಂಗೆ ಅದೊಂದಿತ್ತು. ನಾನು ಫಸ್ಟ್ ಇಯರು ಟೀಚರ್ ಆಗಿ ಸ್ಕೂಲಿಗೆ ಹೋದಾಗ ಅವರು ನನ್ನನ್ನು ಟ್ರೀಟ್ ಮಾಡಿದ ರೀತಿ ನಂಗೆ ನಿಜವಾಗ್ಲೂ ಇಷ್ಟ ಆಗಿಲ್ಲ. ಒಬ್ಬರು ಮೇಸ್ಟ್ರನ್ನ ಹೆಂಗೆ ಟ್ರೀಟ್ ಮಾಡಬೇಕು ಅಂತ ಹೇಳಿ. ನನ್ನ ಕೊಲೀಗ್ ಒಬ್ಬರು ಇದ್ರು, ನಂದಿನಿ ಅಂತ, ಹೆಚ್ ಎಮ್ ಅವ್ರು ಹೆಡ್ ಮಿಸ್ಟ್ರೆಸ್ಸು. ಅವರು ಸ್ಟೇಟ್ ಬೋರ್ಡ್ ನೋಡ್ಕೊತಾ ಇದ್ರು, I C S ಸಿಗೆ ಒಬ್ಬರು ಪ್ರಿನ್ಸಿಪಲ್ ಇದ್ದರು. ಸ್ಟೇಟ್ ಬೋರ್ಡ್ ಹೆಚ್ ಎಮ್ ತುಂಬ ಕ್ಲೋಸ್ ಇದ್ದರು. ಅವರು ನನಗೆ ಅಡ್ಮಿನಿಸ್ಟ್ರೇಷನ್ ಕಲ್ತಿದ್ದು, ಪೂರ್ಣಿಮಾ ಇದೆಲ್ಲ ಕಲಿ, ಯಾವತ್ತೋ ಒಂದು ದಿನಕ್ಕೆ ನಿನಗೆ ಹೆಲ್ಪ್ ಆಗುತ್ತೆ. ಇದು ನಾನು ಚಿಕ್ಕ ವಯ ಅವ್ರು ತುಂಬ ಚಿಕ್ಕ ವಯಸ್ಸಿಗೆ ಪ್ರಿನ್ಸಿಪಲ್ ಆಗಿದ್ರು, ಅರೌಂಡ್ ಇಪ್ಪತ್ತಾರು ವರ್ಷಕ್ಕೇನೋ ಪ್ರಿನ್ಸಿಪಲ್ ಆಗಿದ್ರು ಅವರು. ನಾನು ಇಪ್ಪತ್ನಾಲ್ಕು ವರ್ಷಕ್ಕೆ ಹೆಚ್ ಎಮ್ ಆದೆ. ಅವ್ರು ಹೇಳಿದರು ಅಡ್ಮಿನಿಸ್ಟ್ರೇಷನ್ ಕಲಿಬೇಕು, ಕಲಿತಾಗ ನೀನು ಪ್ರಿನ್ಸಿಪಲ್ ಆಗ್ತೀಯೋ ಬಿಡ್ತೀಯೋ, ಬಟ್ ಒಂದು ಶಾಲೆ ಹೆಂಗೆ ನಡಿಬೇಕು ಅಂತ ಅನ್ನೋದೊಂದು ಐಡಿಯಾ ಬರುತ್ತೆ ನಿನಗೆ, ಯಾರಿಗೊತ್ತು ಮುಂದೆ ನೀನೇ ಒಂದು ಶಾಲೆ ತೆಗೆದ್ರೂ ತೆಗಿಬೋದು ಅಂತ ಹೇಳಿ. ಹಾಗಾಗಿ ಅಡ್ಮಿನಿಸ್ಟ್ರೇಷನ್ ಕಲಿತಾ ಬಂದೆ. ಆಮೇಲೆ ನನ್ನ ಪೂರಾ ಫೋಕಸ್ಸು ಇಲ್ಲ ನಾನು ಹೆಚ್ ಎಮ್ ಪ್ರಿನ್ಸಿಪಲ್ಲೇ ಆಗಬೇಕು ಅಂತ ಇತ್ತು. ಹಾಗಾಗಿ ಅದೇ ಅವಕಾಶಗಳಿಗೆ ಹುಡುಕ್ತೆ, ಅದೇ ಅವಕಾಶಗಳಿಗೆ ಅಪ್ಲೈ ಮಾಡಿದೆ. ಹಾಗಾಗಿ ನಾನು ಪ್ರಿನ್ಸಿಪಲ್ ಆದೆ. ನಿಮಗೆ ಏನಾಗಬೇಕು ಅಂತ ಇರುತ್ತೋ ಅದ್ರ ಕಡೆನೇ ಗಮನ ಇಟ್ಟು ಏನೋ ಒಂದು ಟ್ರೈ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ಗುರಿ ಮುಟ್ತೀರಾ. ಯಾರೋ ಏನೋ ಅಂದರು, ನಾನು ನೋಡೋಕೆ ತುಂಬ ಕುಳ್ಳಗಿದ್ದೀನಿ, ನೀನು ಕುಳ್ಳಿ ಇಷ್ಟೇ ಇಷ್ಟು ಉದ್ದ ಇದೆಯಾ, ಪ್ರಿನ್ಸಿಪಲ್ ಆಗ್ತೀಯಾ ಅಂತ ಅಣಕಿಸಿದವರೆಲ್ಲ ಇವತ್ತಿಗೂ ಅಸಿಸ್ಟೆಂಟ್ ಟೀಚರ್ ಆಗೇ ವರ್ಕ್ ಮಾಡ್ತಿದ್ದಾರೆ. ಸೊ ಅದನ್ನೆಲ್ಲ ತಲೆ ಕಟ್ಸ್ಕೊಂಡ್ಬೇಡಿ. ಈ ಬಾಡಿ ಶೇಮಿಂಗ್ ಎಲ್ಲ ಇದ್ದದ್ದೇ. ಯಾರೋ ಹೇಳಿದ ತಕ್ಷಣ ನೀವು ಅದು ಆಗ್ಬಿಡಲ್ಲ, ನೀವು ಡಿಸೈಡ್ ಮಾಡಿದರೆ ಮಾತ್ರ ಅದು ಆಗ್ತೀರಾ. ಹಾಗಾಗಿ ನೀವು ಡಿಸೈಡ್ ಮಾಡಿದ್ರೆ ನಾನು ಹಿಂಗೆ ಆಗಬೇಕು ಅಂತ ಅದ್ರ ಪ್ರಕಾರನೇ ನೀವು ವರ್ಕ್ ಮಾಡ್ತಾ ಹೋದರೆ ನೀವು ಖಂಡಿತ ನೀವು ಅಂದ್ಕೊಂಡಿರೋದು ಹಾಗೇ ಆಗ್ತೀರಾ. Try it. Okay, favourite movies, ತುಂಬ ಫೇವ್ರೆಟ್ ಮೂವೀಸ್ ಇದ್ದಾವೆ ನನಗೆ. ಶಿವರಾಜ್ ಕುಮಾರ್ ಅವರಂದರೆ ತುಂಬ, ಶಿವರಾಜ್ ಕುಮಾರ್ ಮೂವೀಸ್ ಅಂದರೆ ಹಳೆಯ ಮೂವೀಸ್ ತುಂಬ ಇಷ್ಟ, ತುಂಬ ಇದ್ದಾವೆ ಆ ಲಿಸ್ಟಿನಲ್ಲಿ. ನನಗೆ ಅನುಪ್ರಭಾಕರ್ ತುಂಬ favourite heroine. All time favourite ಮೂವಿಗಳಲ್ಲಿ first Snehaloka ಬರುತ್ತೆ. ನಾನು ನೋಡಿದ ಮೊದಲ ಚಿತ್ರ ಸ್ನೇಹಲೋಕ. ಆಗಲೇ L K G U K ಜಿನಲ್ಲಿ ಇದ್ದಾಗಲೇ ಟೈಟಾನಿಕ್ ಹೀರೋಯಿನ್ ನನ್ನ ಚೆಲುವೆ ಅಂತ ಹಾಡು ಹೇಳ್ತಿದ್ದಂತೆ. ನಮ್ಮಮ್ಮ ಕರೆದು ಕರೆದು ಮನೆಗೆ ಬಂದವರಿಗೆಲ್ಲ ಹಡಪ್ಪ ಹಡಪ್ಪ ಅಂತ ಹಾಡಿಸ್ತಿದ್ರಂತೆ. ಸೊ ಆ ಮೂವಿಯಲ್ಲಿರೋ ಎಲ್ಲ ಸಾಂಗು ಒಂದೇ ಉಸಿರಂತೆ ಇನ್ನು ನಾನು ನೀನು ಅಂತ ಒಂದೇ ಉಸಿರಲ್ಲಿ ಆಡ್ತಾ ಇದ್ನಂತೆ ಒಂದು ನಾಲ್ಕೈದು ವರ್ಷಕ್ಕೇ. ಅದು ನನ್ನ ಮೋಸ್ಟ್ ಫೇವ್ರೆಟ್ ಮೂವಿ ಸ್ನೇಹಲೋಕ. ಅದು ಬಿಟ್ಟರೆ ಚಂದ್ರೋದಯ, ರಮೇಶ್ ಅರವಿಂದ್, ಶಿವರಾಜ್ ಕುಮಾರ್ ಮತ್ತು ಪ್ರೇಮ ಅವರ ಮೂವಿ ಹೃದಯ ಹೃದಯ ಮೊನ್ನೆ ತಾನೇ ಹೇಳಿದ್ದೆ, ಅದು ರಮೇಶ್ ಅರವಿಂದ್, ಶಿವರಾಜ್ ಕುಮಾರ್ ಮತ್ತು ಅನುಪ್ರಭಾಕರ್ ಮೂವಿ. ಹಾಗೆ ತುಂಬ ಫಿಲಮ್ಗಳಿದ್ದಾವೆ ಈ ನೈಂಟೀಸಲ್ಲಿ ಬಂದಂತಹ ಫಿಲಮು. ಶ್ರೀರಸ್ತು ಶುಭಮಸ್ತು, ಹಿಂಗೆ ಆ ಕಾಂಬಿನೇಷನ್ ಅನುಪ್ರಭಾಕರ್, ರಮೇಶ್ ಅರವಿಂದ್, ಶಿವರಾಜ್ ಕುಮಾರ್ ಮೂವಿ ಅಂದರೆ ಇಷ್ಟ ಆಗುತ್ತೆ. ನಿಮ್ಮ ಸೆಲೆಬ್ರಿಟಿ ಕ್ರಶ್ ಯಾರು ಅಂತ ಕೇಳಿದ್ರಿ. ಯಾರೇ ಕೇಳಿದ್ರು ಫಸ್ಟ್ ನನ್ನ celebrity crush Ramkumar, Snehaloka film hero. ಅವ್ರು ಏನೋ ಗೊತ್ತಿಲ್ಲ, ಸಖತ್ ಹ್ಯಾಂಡ್ಸಮ್, ನಂಗೆ ಹಂಗೆ ಕ್ಲೀನ್ ಶೇವು, ಫುಲ್ಲು ಏನು ಜೆಂಟಲ್ಮನ್ ಥರ ಇದ್ದರೆ ನಂಗೆ ಸಖತ್ ಇಷ್ಟ ಆಗ್ತಾರೆ. ನನ್ನ ಫಸ್ಟ್ ಕ್ರಶು ರಾಮ್ಕುಮಾರು. ಅದೇ ಇಷ್ಟ ಅವಾಗೆಲ್ಲ ಕ್ರಶ್ ಏನು ಗೊತ್ತಿತ್ತು ತುಂಬ ಚಿಕ್ಕವರಿದ್ದಾಗ. ತುಂಬ ಇಷ್ಟವಾಗಿರುವಂತಹ ಹೀರೋ, ಫಸ್ಟ್ ಹೀರೋ ಅಂತಂದರೆ ಅದು ರಾಮ್ಕುಮಾರು. ಅದಾದಮೇಲೆ ನಾನು ತುಂಬ ಇಷ್ಟಪಡೋದು ಡಿ ಬಾಸ್ ದರ್ಶನ್ ಅವರನ್ನು. ಅವರು ಕ್ರಶ್ ಅಂತ ಅಲ್ಲ, ಅವ್ರು ನನಗೆ ಏನೋ ಒಂಥರ ಸಖತ್ ಇಷ್ಟ. ಬಿಟ್ಬಿಡುವ ಇವಾಗ ಏನು ನಡೀತಾ ಇದೆ ಅದನ್ನೆಲ್ಲ, ಇದು ನನಗೂ ಡಿಸ್ಟರ್ಬ್ ಆಗಿದೆ. ತಪ್ಪು ಮಾಡಿದರೆ ತಪ್ಪೆ, ಬಟ್ ಅವ್ರ ಮೇಲಿರೋ ಪ್ರೀತಿ ಹೆಂಗೆ ಗೊತ್ತಿಲ್ಲ, ಕಡಿಮೆ ಜಾಸ್ತಿ ನೀವು ಹೆಂಗೆ ಅನ್ಕೊತೀರೋ ಗೊತ್ತಿಲ್ಲ, ಬಟ್ ನಂಗೆ ಅವರಂದರೆ ಇಷ್ಟ.
ಇತ್ತೀಚೆಗಿನ ಸೆಲೆಬ್ರಿಟಿ ಕ್ರಶ್ಗಳಲ್ಲಿ ತುಂಬ ಜನ ಇದ್ದಾರೆ. ಮತ್ತೊಂದು ಡಾಲಿ ಧನಂಜಯ್ ನಂಗೆ ಸಖತ್ ಇಷ್ಟ, ಕ್ರಶ್ ಅಲ್ಲ, ಏನೋ ಇಷ್ಟ. ಅವರ ಸೈದ್ಧಾಂತಿಕ ನಿಲುವುಗಳು, ಅವರ ವೈಚಾರಿಕತೆ ಅದೆಲ್ಲವೂ ನಂಗೆ ಸಖತ್ ಇಷ್ಟ. ಸೊ ಈಗ ಪ್ರೆಸೆಂಟ್ ಸೆಲೆಬ್ರಿಟಿ ಕ್ರಶ್ ಅಂದರೆ Daali Dhananjay. O C D patient ಅಂತ ಹೇಳಿದರೆ ಅದರಿಂದ ಹೆಂಗೆ ಕ್ಯೂರ್ ಆದ್ರಿ ಅಂತ ಯಾರು ಹೇಳಿದ್ ನಿಮಗೆ ನಾನು ಓ ಸಿ ಡಿ ಕ್ಯೂರ್ ಆಗಿದೆ ಅಂತ? ನನಗೆ ಎಂಥ ಓ ಸಿ ಡಿ ಕಾಯಿಲೆ ಇದೆ ಅಂದರೆ, ರೋಡಲ್ಲಿ ಏನಾದರೂ ನಿಂಗೆ ಪ್ಲಾಸ್ಟಿಕ್ ಕಾಣಿಸಿದ್ರೆ ಗಾಡಿ ಸೈಡಿಗೆ ಹಾಕಿ ಅದಷ್ಟನ್ನು ಕಸ ಗುಡಿಸಿ ಅದಕ್ಕೆ ಬೆಂಕಿ ಗಿಂಕಿ ಹಾಕಿ, ತಪ್ಪು ಬೆಂಕಿ ಹಾಕೋದು ಮುಂಚೆ ಹಂಗೆ ಬೆಂಕಿ ಹಚ್ಬಿಟ್ಟು ಪೂರ್ತಿ ರೋಡೆಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದ್ಬಿಡ್ತಾ ಇದೆ. ಬೆಂಗಳೂರಲ್ಲಿ ಅದೆಷ್ಟು ರೋ ರೋಡ್ನ ನಾನು ಕ್ಲೀನ್ ಮಾಡಿದ್ದೀನಿ ಅಂತ ನನಗೆ ಗೊತ್ತಿಲ್ಲ, ಅಷ್ಟು ಕ್ಲೀನ್ ಮಾಡಿ ಬೆಂಕಿ ಹಾಕ್ಬಿಡ್ತಾ ಇದೆ ಅವಾಗ. ಆಮೇಲೆ ತುಂಬ ಲೇಟಾಗಿ ಗೊತ್ತಾಯಿತು ಹಂಗೆ ಮಾಡಬಾರ್ದು ಅಂತ. ಇವಾಗ ಆದರೂ ಸಹವಾಸಕ್ಕೆ ಹೋಗ್ತಾ ಇಲ್ಲ. ಮನೆ ಅಂತ ಬಂದ್ರಂತೂ ನನಗೆ ನೀಟಾಗಿರಬೇಕು, ಅದು ಅದರಲ್ಲಿ ಪ್ಲೇಸಲ್ಲೇ ಇರಬೇಕು. ಅಷ್ಟು ಓ ಸಿ ಡಿ ಕಾಯಿಲೆ. ಶಾಲೆಯಲ್ಲೂ ಅಷ್ಟೇನೆ, ಅಲ್ಲಿ ಹೌಸ್ ಕೀಪರ್ಸ್ ಇರೋದ್ರಿಂದ ನೋಡಿ ನೋಡಿ ಇದನ್ನೆಲ್ಲ ಕರೆದು ಕರೆದು ಅಲ್ಲಲ್ಲೇ ಕ್ಲೀನ್ ಮಾಡಿಸ್ತಾ ಇರ್ತೀನಿ ನಾನು. ಅದಿನ್ನೂ ಕ್ಯೂರ್ ಆಗಿಲ್ಲ, ಆಗೋದು ಇಲ್ಲ ಬಹುಶಃ ಮೋಸ್ಟ್ಲಿ. ನಾವು ಇಷ್ಟಪಟ್ಟಿದ್ದು ಸಿಗಲಿಲ್ಲ ಅಂದರೆ ಏನು ಮಾಡಬೇಕು ಅಂತ, ಅಕ್ಸೆಪ್ಟ್ it. ನಾನು ಇಷ್ಟಪಟ್ಟಿದ್ದೆ, ಅದು ನಂಗೆ ಸಿಗಲಿಲ್ಲ, ಏನೂ ಮಾಡೋಕ್ಕಾಗಲ್ಲ, ಕಳೆದೋಗಿರೋ ತೊಗೊಂಡು ಏನು ಮಾಡ್ತೀರಾ? ಅದೇ ಅತಿ ಹೆಚ್ಚು ಪ್ರೀತಿಸಿದಾಗ ಕಳ್ಕೊಂಡಿದ್ರ ಮೇಲೆ ನೋವಾಗುತ್ತೆ. ಅದು ಹತ್ಬಿಡಿ, ನಿಮ್ಗೆ ಎಷ್ಟು ನೋವಾಗಿರುತ್ತೋ ಅದು ಆಚೆ ಬರಬೇಕು ಅಂದರೆ ಹತ್ಬಿಡಬೇಕು ನೆನೆಸ್ಕೊಂಡು, ಅದನ್ನ ಅಲ್ಲೇ ಬಿಟ್ಬಿಡಬೇಕು, ಮುಂದೆ ಕ್ಯಾರಿ ಆಗಬಾರ್ದು. ಸಪೋಸ್ ಅದು ಮುಂದೆ ಕ್ಯಾರಿ ಆದರೂ ನಿಮ್ಮ ಪರ್ಸ್ನಲ್ ಲೈಫಿಗೆ ಅದು ಎಫೆಕ್ಟ್ ಆಗಬಾರ್ದು. ಇವಾಗ ನಾನೊಂದು ನಾಯಿ ಸಾಕಿದ್ದೆ ಅಂತ ಇಟ್ಕೊಳ್ಳಿ, ಅದು ನನ್ನ ಅದು ನಾನು ಅದನ್ನ ತುಂಬ ಪ್ರೀತಿಸ್ತಾ ಇದ್ದೆ, ಅದು ಸತ್ತು ಹೋಯಿತು. ನನಗೆ ದಿನ ಆದರೂ ಇದು ಕಾಡುತ್ತೆ, ಆದರೆ ಅದನ್ನು ನನ್ನ ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ನೆನೆಸ್ಕೊತಾ ಇರ್ತೀನಿ, ಪ್ರೀತಿಸ್ತಾ ಇರ್ತೀನಿ. ಹಾಗಂತ ನಾನು ಅದರ ನೆನಪಲ್ಲೇ ಕಳೆದೋಗ್ಬಾರ್ದು. ಈಗ ಇನ್ನೊಂದು ನಾಯಿ ತಂದು ಅದೇ ಪ್ರೀತಿಯನ್ನು ಅದಕ್ಕೆ ಕೊಡಬಹುದು, ಆದರೆ ಅದರ ನೆನಪನ್ನು ಹಾಗೆ ಇಟ್ಕೊಳ್ಳೋಣ. ಆದರೆ ಕೊರಗೋದು ಯಾಕೆ ಅಂತ ಇದೊಂದು ಎಕ್ಸಾಂಪಲ್ ಅಷ್ಟೇ. ಯಾರೇ ಆಗಲಿ ಲೈಫಲ್ಲಿ ಬಿಟ್ಟು ಹೋದ್ರಾ, that was ಏನು ಅವರ ಚಾಯ್ಸ್ ಆಗಿತ್ತು, ಅವ್ರಿಗೆ ಇಷ್ಟ ಇರಲಿಲ್ಲ. ಹೋಗೋರನ್ನ ಬಲವಂತವಾಗಿ ಹಿಡ್ದಿಡೋದು ತಪ್ಪೆ. ಹಾಗಾಗಿ ಹೋದೋರ ಬಗ್ಗೆ, ಕಳೆದೋದ್ರ ಬಗ್ಗೆ ಯಾವತ್ತೂ ಯೋಚನೆ ಮಾಡಬೇಡಿ. ಅಕ್ಸೆಪ್ಟ್ the reality, ಹೋಯ್ತದು. ಸೊ ನನ್ನ what next, ನಾನು ಇನ್ನೂ ಬೆಟರ್ ಆಗೋಕೆ ಏನು ಮಾಡಬೇಕು ಅನ್ನೋದ್ರ ಕಡೆ ಯೋಚನೆ ಯೋಚನೆ ಮಾಡಿ. ಅದನ್ನು ಹೇಗೆ ಮರಿಬೇಕು ಅಂತ ಕೇಳಿದ್ದೀರಾ. ನಿಮ್ಮನ್ನು ಬೇರೆ ಬೇರೆ ಆ್ಯಕ್ಟಿವಿಟಿ ಕಡೆ ತೊಡಗಿಸ್ಕೊಳ್ಳೋದ್ರಿಂದ, ನೀವು ಯಾವುದು ಫೋಕಸ್ ಬಿಟ್ಟೋಗಿತ್ತೋ ಅದನ್ನು ಬೇರೆ ಕಡೆ ಫೋಕಸ್ ಮಾಡೋದ್ರಿಂದ ನೀವು ಅವ್ರನ್ನ ಈಸಿಯಾಗಿ ಮರಿಬಹುದು. Favourite social sorry private school and government school difference ಕೇಳಿದ್ದೀರಾ. ಪ್ರೈವೇಟ್ ಸ್ಕೂಲ್ಗಳಂದರೆ ತೀರಾ ಎಲ್ಲ ಸೌಕರ್ಯಗಳು ಇರುವಂತಹ, ಮಕ್ಕಳಿಗೆ ಕಲಿಯೋಕ್ಕೆ ಏನೇನು ಹೊಸ ಹೊಸ ವಿಭಿನ್ನ ರೀತಿಯ ಕರಿಕ್ಯುಲಮನ್ನು ಇಂಟ್ರಡ್ಯೂಸ್ ಮಾಡ್ಬೋದು ಅಥವಾ ಹೊಸ ವಾತಾವರಣವನ್ನು ಸೃಷ್ಟಿ ಮಾಡ್ಬೋದು ದುಡ್ಡು ಕೊಟ್ಟು, ಅದನ್ನೆಲ್ಲವೂ ಸಿಗೋದು ಪ್ರೈವೇಟ್ ಶಾಲೆಯಲ್ಲಿ. ಏನೂ ಇಲ್ಲದೆ ಏನು ಸರ್ಕಾರದ ಸವಲತ್ತುಗಳಲ್ಲಿ ಒಂದು ಒಂದು ಒಳ್ಳೆ ಒಂದು ಇದನ್ನು, ಯಾಕಂದರೆ ತುಂಬ ಸರ್ಕಾರಿ ಶಾಲೆಗಳು ತುಂಬ ಡೆವಲಪ್ ಆಗಿದ್ದಾವೆ ಇವಾಗ. ಬಟ್ ಕೆಲವೊಂದು ಸರ್ಕಾರಿ ಶಾಲೆಗಳು ಡೆವಲಪ್ ಮಾಡಿರಲ್ಲ ಅವ್ರು, ಯಾಕಂದರೆ ಅಡ್ಮಿಷನ್ಸ್ ಕಮ್ಮಿ ಇರುತ್ತೆ ಅಂತ ಹೇಳಿ ಹತ್ತು ಜನಕ್ಕೆಲ್ಲ ಒಂದು ಟೀಚರ್ ಇರೋಕ್ಕಾಗಲ್ಲ ಅಂತ ಏನೇನೋ ಅವ್ರದ್ದಿರುತ್ತೆ. ಬಟ್ ನನ್ನನ್ನು ಕೇಳೋದಾದರೆ ಈಗ ಆರ್ ಟಿ ಇತ್ತು, ಇವಾಗ ತೆಗ್ದಿದ್ದಾರೆ ಅಂತ ಅನ್ಸುತ್ತೆ. ಇವಾಗ ಆರ್ ಟಿ ಇಲ್ವೇನೋ, ಮುಂಚೆ ಇತ್ತು ಪ್ರೈವೇಟ್ ಶಾಲೆಗಳಲ್ಲಿ ಇಷ್ಟು ಪರ್ಸೆಂಟೇಜು ಮಕ್ಕಳಿಗೆ ಆರ್ ಟಿ ಫ್ರೀ ಸೀಟ್ ಕೊಡಬೇಕು ಅಂತ. ಬಹುಶಃ ಇವಾಗ ಇಲ್ವೇನೋ, ಯಾಕಂದರೆ ನಮ್ಮ ಶಾಲೆಯಲ್ಲಿ ನಾನು ನೋಡಿಲ್ಲ ಆರ್ ಟಿ, ನಮ್ಮ ಶಾಲೆಯಲ್ಲಿ ಇಲ್ಲ. ಅದು ನೋಡಿ ನಾನು ಅದನ್ನು ಚೆಕ್ ಮಾಡಿ ಹೇಳ್ತೀನಿ. ಬಟ್ ನನ್ನನ್ನು ಕೇಳೋದಾದರೆ ಬ it depends, ಶಾಲೆಯ ಕಟ್ಟಡದ ಸ್ಥಿತಿ ಹೇಗಿದೆ, ಎಷ್ಟು ಜನ ಟೀಚರ್ಸ್ ಇದ್ದಾರೆ, ಕ್ವಾಲಿಟಿ ಆಫ್ ಎಜುಕೇಷನ್ ನೋಡೋದಾದರೆ ಆ ಥರ ನೋಡಿ ನೀವು ಗೌರ್ಮೆಂಟ್ ಶಾಲೆಗೆ ಅಡ್ಮಿಟ್ ಆಗ್ಬೋದು. ಯಾಕಂದರೆ ನಾನು ಹುಟ್ಟಬೆಳೆಯ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು, ಹಾಗಾಗಿ ನಮ್ಮ ನನಗೆ ಅಂಥ ಒಳ್ಳೆ ಸ್ಟ್ರಾಂಗ್ ಟೀಮ್ ಇತ್ತು. ಪಿ ನಮ್ಮ ಪಿ ಸರ್ ಅಂತಂದರೆ ನಿಜವಾಗ್ಲೂ ಇವತ್ತಿಗೂ ನೆನೆಸ್ಕೋಬೇಕು, ಮಾಧು ಮಾಸ್ಟ್ರು ಅಂತ, ಅವ್ರ ಹೆಸರು ಮಾಧು ಅಂತ ಹೇಳಿ. ಅವರು ನಮಗೆ ಕಲಿಸಿದಂತಹ ಡಿಸಿಪ್ಲಿನು, ಸರ್ಕಾರಿ ಶಾಲೆಯಲ್ಲಿ ಓದಿದ್ರು ಎಲ್ಲೋದ್ರೂ ಸಾಯೋ ತನಕ ನಾವು ಬದುಕ್ತೀವಿ, ಅಷ್ಟು ಡಿಸಿಪ್ಲಿನ್ ಆ ಮನುಷ್ಯ ಕಲಿಸ್ಕೊಟ್ಟಿದ್ದು ನಮಗೆ. ಇವಾಗಲೂ ಸಿಗ್ತಾ ಇರ್ತಾರೆ, ಅವ್ರಿಗೆ ದೇವರು ಇನ್ನಷ್ಟು ಆಯಸ್ಕೊಟ್ಟಿರಲಿ. ಅಂಥ ಒಳ್ಳೆ ಟೀಮ್ ಇತ್ತು ನಮಗೆ, ಅಷ್ಟು ಸೈಂಟಿಫಿಕ್ ಟೆಂಪರ್ಮೆಂಟ್ ಇತ್ತು. ಮಕ್ಳಿಗೆ ಏನು ಕಲಿಸ್ಬೇಕು ಏನು ಕಲಿಸ್ಬಾರ್ದು, ಮೌಢ್ಯಗಳಂತೂ ಯಾರೂ ನಮ್ಗೆ ಕಲಿಸ್ಲಿಲ್ಲ, ವೈಜ್ಞಾನಿಕವಾಗಿ ಬದುಕೋದನ್ನು ಕಲಿಸಿದ್ರು ಎಲ್ಲರೂ. ತುಂಬ ಒಳ್ಳೆ ಸ್ಟ್ರಾಂಗ್ ಟೀಮ್ ಇತ್ತು. ಇವತ್ತಿಗೂ ನಾನು ಓದಿದ ಶಾಲೆಯಲ್ಲಿ ಇನ್ನೂ ಚೆನ್ನಾಗಿ ಒಳ್ಳೆ ಸ್ಟ್ರಾಂಗ್ ಟೀಮ್ ಇದೆ. ಬಟ್ ನಾವಿದ್ದಾಗ ಅರೌಂಡ್ ಮುನ್ನೂರ ನಾನ್ನೂರು ಸ್ಟ್ರೆಂತ್ ಇತ್ತು, ಇವಾಗೆಲ್ಲ ನೂರೈವತ್ತಕ್ಕೆ ಬಂದು ನಿಂತಿದೆ. ಏನು ಮಾಡೋಕ್ಕಾಗಲ್ಲ, ಎಲ್ಲ ನಮ್ಮೂರಲ್ಲೇ ಇವಾಗ ನಾಲ್ಕು ಪ್ರೈವೇಟ್ ಸ್ಕೂಲ್ಸ್ ಇದೆ, ಇಂಟರ್ನ್ಯಾಷನಲ್ ಸ್ಕೂಲ್ಸು ಒಂದೇ ಊರಲ್ಲಿ. ಹಾಗಾಗಿ ಹೀಗಾಗಿದೆ. ನೋಡುವ. ಅಂತರ್ಜಾತಿ ವಿವಾಹ ಇದು ಒಂಥರ ಈ ಟಾಪಿಕ್ನ ಟಚ್ಚೇ ಮಾಡಬಾರ್ದು ಅಂತ ಅನ್ಕೊತೀನಿ. ನೀವು ಕೇಳಿದ್ದರಿಂದ ನಾನು ಉತ್ತರ ಕೊಡಲೇಬೇಕು. ಬಸವಣ್ಣ ದಲಿತರಿಗೆ, ದೀನರಿಗೆ, ಬಡವರಿಗೆ ಎಲ್ಲರನ್ನೂ ಸೇರಿಸಿ ಲಿಂಗಧಾರಣೆ ಮಾಡಿ ಒಂದು ಜಾತಿ ಸೇರ್ಕೊಳ್ರಪ್ಪ ನೀವು, ಒಂದು ಧರ್ಮ ಅದು ಅಂತ ಮಾಡಿದ್ರೆ ನಾವು ಇವತ್ತು ಪಾಪ ಅವ್ರನ್ನೇ ತಗೊಂಡೋಗಿ ಆ ಧರ್ಮ ಜಾ ಜಾತಿಗೆ ಸೇರಿಸಿ ನೀನಿರಪ್ಪ ಅಲ್ಲಿ ಅಂತ ಬಿಟ್ಬಿಟ್ಟಿದ್ದೀವಿ. ಕನಕದಾಸರು ಕುಲ ಕುಲ ಅಂತ ಹೊಡೆದಾಡ್ಬೇಡ್ರಿ ಕಣ್ರಪ್ಪ ಅಂತಂದರೆ ಕನಕದಾಸರನ್ನ ಬರೀ ಕುರುಬರು ಮಾತ್ರ ಕನಕ ಜಯಂತಿ ಮಾಡೋ ಹಂಗೆ ಮಾಡ್ಬಿಟ್ಟಿದ್ದೀವಿ ನಾವು. ಏನೂ ಮಾಡೋಕ್ಕಾಗಲ್ಲ. ಅಂಬೇಡ್ಕರನ್ನ ಇಡೀ ವಿಶ್ವ ಅಥವಾ ವಿಶ್ವ ಬಿಟ್ಟಾಕಿ ಇಡೀ ದೇಶ ಸಂಭ್ರಮಾಚರಣೆ ಮಾಡಬೇಕು. ಇವತ್ತಿಗೂ ಅಂಬೇಡ್ಕರ್ ಫೋಟೋವನ್ನು ದಲಿತರು ಮಾತ್ರ ಮನೆಯಲ್ಲಿ ಇಡಬೇಕು. ಅಂಬೇಡ್ಕರ್ ಫೋಟೋ ಇಟ್ಟರೆ ಓ ಇವ್ರು ಎಸ್ ಸಿ ಎಸ್ ಟಿ ಅಂತ ಮೆಂಟಲಿ ಫಿಕ್ಸ್ ಆಗಿಬಿಟ್ಟಿರ್ತೀವಿ ನಾವು. ಈ ಮೆಂಟಾಲಿಟಿ ಎಲ್ಲಿನ ತನಕ ನಮ್ಮ ನಮ್ಮಿಂದ ಹೋಗೋದಿಲ್ವೋ ಅಲ್ಲಿ ತನಕ ಈ ಜಾತೀಯತೆ ಹೋಗಲ್ಲ. ಜಾತೀಯತೆ ಇಡೀ ಮನುಷ್ಯ ಕುಲ ಸಾಯೋ ತನಕ ಹೋಗೋದೇ ಇಲ್ವೇನೋ ಬಹುಶಃ. ಈ ಅಂತರ್ಜಾತಿ ವಿವಾಹ ಅಂತ ಬಂದಾಗ ಬಡ್ಕೊಂತಿರ್ತೀರಲ್ಲ, ರಿಸರ್ವೇಷನ್ ಯಾಕೆ ಬೇಕು, ರಿಸರ್ವೇಷನ್ ಯಾಕೆ ಬೇಕು ಅಂತ. ಎಲ್ಲಿವರೆಗೂ ಅಪ್ಪ ನಾನಿಂಥ ಒಂದು ಹುಡುಗಿಯನ್ನು, ಬೇರೆ ಜಾತಿ ಹುಡುಗಿಯನ್ನು ಪ್ರೀತಿಸ್ತಾ ಇದ್ದೀನಿ ಅಂತ ಮಗ ಹೇಳಿದಾಗ, ಅಮ್ಮ ನಾನಿಂಥ ಬೇರೆ ಜಾತಿ ಹುಡುಗನ ಪ್ರೀತಿಸ್ತಿದ್ದೀನಿ ಅಂತ ಮಗಳು ಹೇಳಿದಾಗ, ಯಾವಾಗ ನೀವು ಈ ಕುಲ ಗೋತ್ರ ಏನೂ ಕೇಳದೆ ಅವನ ಕಂಡೀಷನ್ ಹೇಗಿದೆ, ಅವನಿನ್ ಸಾಕೋಕೆ ಯೋಗ್ಯನಾ ಅಂತ ಯೋಚನೆ ಮಾಡಿ ಮಗಳನ್ನ ದಾರಿ ಎರ್ದು ಕೊಡ್ತೀರೋ ಅಲ್ಲಿ ತನಕ ರಿಸರ್ವೇಷನ್ ಇರಲೇಬೇಕು. ಎಲ್ಲಿ ತನಕ ಮ್ಯಾನ್ ಹೋಲ್ಗಳಿಗೆ ಜಾತಿ ಆಧಾರದಲ್ಲಿ ನೀವು ಮನುಷ್ಯರನ್ನ ಇಳಿಸ್ತಾ ಇರ್ತೀರೋ ಅಲ್ಲಿ ತನಕ ಜಾತಿ ರಿಸರ್ವೇಷನ್ ಇರಲೇಬೇಕು. ಜಾತಿ ಹೋಗಲಿ, ಆವಾಗ ನೀವು ರಿಸರ್ವೇಷನ್ ತೆಗೆದಾಕಿ. ಜಾತಿ ಇರೋ ತನಕ ರಿಸರ್ವೇಷನ್ ಇರಲಿ. ಯಾಕಂದರೆ ನಾವು ಅವರನ್ನು ಯಾ ಇಂಥ ಜಾತಿ ಅಂತ ಹೆಸರಿಡಿದು ಅವರನ್ನು ಹಂಗೆ ಕಾಣಬೇಕಾದ್ರೆ ಅವ್ರ ಸಮಾಜದಲ್ಲಿ ಸಿಗಬೇಕಾಗಿರೋ ಸ್ಥಾನಮಾನಗಳು ಸಿಗಲೇಬೇಕು. ಅವರು ಫಿನಾನ್ಷಿಯಲಿ, ಸೋಷಿಯಲಿ ಸ್ವಲ್ಪ ಅಪ್ಗ್ರೇಡ್ ಆಗಲೇಬೇಕು. ಹಾಗಾಗಿ ಅಂತರ್ಜಾತಿ ವಿವಾಹ ಒಂದು ಜನರೇಷನ್ ಕಳಿಬೇಕು. ಯಾಕಂದರೆ ಇತ್ತೀಚೆಗೆಲ್ಲ ಅಕ್ಸೆಪ್ಟ್ ಮಾಡ್ಕೊತಾ ಇದ್ದಾರೆ. ಈ ಜನರೇಷನ್ ಕಳೆದ್ರೆ ನಮ್ಮ ಮುಂದಿನ ಜನರೇಷನ್ಗೆ ಜಾತಿ ಅನ್ನೋದೇ ಇರೋದಿಲ್ವೇನೋ ಅಂತ ನನ್ನ ಭಾವನೆ. ನೋಡುವ ಕಾಯ್ದೆ ಬದುಕಿದ್ರೆ. ಕಾಂಪಿಟೇಟಿವ್ ಎಕ್ಸಾಮ್ಸ್ ವೀಡಿಯೋಸ್ ಮಾಡಿ ಅಂತ ಮುಂಚೆ ನಾನು ತುಂಬ ಕಾಂಪಿಟೇಟಿವ್ ಎಕ್ಸಾಮ್ಸ್ ವೀಡಿಯೋಸ್ಗಳಿಗೆ ಫೋಕಸ್ ಮಾಡ್ತಾ ಇದ್ದೆ. ಇತ್ತೀಚೆಗೆ ವರ್ಕ್ ಪ್ರೆಷರ್ ಜಾಸ್ತಿ ಇರೋದ್ರಿಂದ ಕಡಿಮೆ ಮಾಡಿದ್ದೀನಿ, ಬಟ್ I will try. ಓದಿದ ಮೊದಲ ಪುಸ್ತಕ, ನಾನು ಓದಿದ ಮೊದಲ ಪುಸ್ತಕ ಭಗವದ್ಗೀತೆನೇ. ಯಾಕಂದರೆ ಅಕ್ಷರಾಭ್ಯಾಸ ಮಾಡಿಸಿದ್ರು ನಾನು ಸಣ್ಣೋಳಿದ್ದಾಗ ನಮ್ಮಪ್ಪ ಅಮ್ಮ. ಆಗ ಫಸ್ಟ್ ಓದಿಸಿದ ಪುಸ್ತಕ ಭಗವದ್ಗೀತೆ. ನಾನಾಗ ನಾನೇ ಕೈಗೆತ್ಕೊಂಡು ಓದಿದಂತಹ ಪುಸ್ತಕ ಯಾವುದೋ ಕನಕದಾಸರ ಒಂದು ಕಾವ್ಯ ಸಂಗ್ರಹ, ಅದು ಅವ್ರು ಬರೆದಿರೋ ಕೀರ್ತನೆಗಳು, ಕಾವ್ಯಗಳು, ಅದರ ಎಲ್ಲದರ ಸಂಗ್ರಹದ ಒಂದು ಪುಸ್ತಕ ಮನೇಲಿತ್ತು. ಅದನ್ನು ನಾನು ಓದಿದ್ದು, ಅದೇ ಫಸ್ಟ್ ಪುಸ್ತಕ ನಾನು ಓದಿದ್ದು. ಬುಕ್ಸ್ ಎಲ್ಲಿಂದ ತರಿಸ್ತೀರಾ ಅಂತ ಮುಂಚೆ ಎಲ್ಲ ನಾನು ಆನ್ಲೈನ್ ಶಾಪ್ ಮಾಡ್ತಾಯಿದ್ದೆ ಅಥವಾ ಸ್ವಪ್ನ ಬುಕ್ ಹೌಸಿಗೆ ಹೋಗ್ತಾ ಇದ್ದೆ ಜಯನಗರ. ಇವಾಗ ನಮ್ಮ ಮನೆ ಎಲೆಕ್ಟ್ರಾನಿಕ್ ಸಿಟಿ ಶಿಫ್ಟ್ ಆಗಿರೋದ್ರಿಂದ ಎಲ್ಲವೂ ಆನ್ಲೈನಲ್ಲೇ ತರಿಸ್ತೀನಿ. ಇತ್ತೀಚೆಗೆ ಕೊಂಡಿರೋದೇ ಕಡಿಮೆ ನನಗೆ. ಆರುನೂರು ಪುಸ್ತಕಕ್ಕಿಂತ ಜಾಸ್ತಿ ಬಂದಿದೆ ನನಗೆ ಇನ್ಸ್ಟಾಗ್ರಾಮಿಂದ ಪುಸ್ತಕಗಳು. ಅದನ್ನು ಓದೋಕೆ ಟೈಮ್ ಬೇಕು ಮೊದಲು. ಇನ್ಮೇಲೆ ಕೊಂಡ್ಕೊಳ್ಳೋದು ಸ್ವಲ್ಪ ಕಡಿಮೆ. ಇದೆಲ್ಲ ಓದಿ ಮುಗಿದ್ರೆ ಆಮೇಲೆ ಕೊಂಡ್ಕೊಂಡು ಅಥವಾ ಎಲ್ಲಿಂದ ತರಿಸೋದು ಅಂತ ಯೋಚನೆ ಮಾಡಬೇಕು. ಬಹುಶಃ ನೀವು ಕೇಳಿರೋ ಎಲ್ಲ ಪ್ರಶ್ನೆಗಳನ್ನು ಕವರ್ ಮಾಡಿದ್ದೀನಿ ಅಂತ ನನಗನ್ಸುತ್ತೆ. ಕವರ್ ಮಾಡಿದ್ದೀನಿ ಕೂಡ. ಕೆಲವು ಪ್ರಶ್ನೆಗಳು ಸಿಮಿಲರ್ ಇತ್ತು, ಸೇಮ್ ಸೇಮ್ ಕ್ವಶನ್ಸ್ ಇತ್ತು, ಹಾಗಾಗಿ ಅದನ್ನೆಲ್ಲ ಕಟ್ ಡೌನ್ ಮಾಡಿದ್ದೀನಿ. ಇನ್ನೂ ಏನಾದರೂ ತಿಳ್ಕೊಳ್ಬೇಕಂತಿದ್ರೆ ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿರಿ, ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ನೀವು ಕೇಳಿರೋ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಟ್ಟಿದ್ದೀನಿ ಅಂತ ಅಂದ್ಕೊತೀನಿ. Thank you so much.